ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ನನ್ನ ಅಕ್ಕನ ಮದುವೆಗೆ ತೊಗೊಂಡಿರೋ ಸ್ಯಾರೀಸ್ ಮತ್ತು ಸೀರೆಗಳು ಮತ್ತು ಅದಕ್ಕೆ ನಾವು ಸ್ಟಿಚ್ ಮಾಡಿಸಿದಂಥ ಬ್ಲೌಸಸ್ ಯಾವ ರೀತಿ ಡಿಸೈನ್ ಸ್ಟಿಚ್ ಮಾಡಿಸಿದ್ವಿ ಅಂತ ಬ್ಲೌಸ್ನ ತೋರಿಸ್ತೀನಿ. ಸೀರೆ ಎಲ್ಲಿ ತೊಗೊಂಡ್ವಿ ಅಂತ ಹೇಳ್ತೀನಿ. ಸೀರೆನ ಎಲ್ಲಿ, I mean, ಎಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು ಅಂತಲೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ನನ್ನ ಅಮ್ಮನ ಸ್ಯಾರೀಸ್ ತೋರಿಸ್ತೀನಿ. ನನ್ನ ಅಮ್ಮ ನನ್ನ ಅಕ್ಕನ ಮದುವೆಗೆ ತೊಗೊಂಡಿದ್ದ ಸ್ಯಾರಿಗಳು, ಸೀರೆಗಳು ತೋರಿಸ್ತೀನಿ. ಟೋಟಲ್ ನನ್ನಮ್ಮ ಮೂರು ಅನ್ಸುತ್ತೆ, ಮೂರೇನೋ ನಾಲ್ಕು ಸೀರೆ ತೊಗೊಂಡಿದ್ರು ಅನ್ಸುತ್ತೆ. ಬಟ್ ಎರಡು, ಒಂದು ಮುಹೂರ್ತದ ಸೀರೆ ಒಂದು ತೋರಿಸ್ತೀನಿ, ಒಂದು ರಿಸೆಪ್ಷನ್ ಹಾಕಿದ್ದು ಒಂದು ಸೀರೆ ತೋರಿಸ್ತೀನಿ. ಇಲ್ಲ ನಾರ್ಮಲ್ ಸೀರೆ ತೊಗೊಂಡಿದ್ದು. ಇದು ರೇಷ್ಮೆ ಸೀರೆ ಅಲ್ಲ, ಮತ್ತು ರೇಷ್ಮೆ ಸೀರೆಗೆ ಯಾವ ರೀತಿ ಬ್ಲೌಸ್ ಹೊಲಿಸಿದ್ದು, ಸ್ಟಿಚ್ ಮಾಡಿಸಿದ್ದು ಅಂತ ನಾನು ತೋರಿಸ್ತೀನಿ. ಫಸ್ಟ್ ನನ್ನ ಅಮ್ಮಂದು. ಇದು ನನ್ನ ಅಮ್ಮಂದು, ನನ್ನ ಅಕ್ಕನ ಮದುವೆಗೆ ಹಾಕಿದಂಥ ರೇಷ್ಮೆ ಸೀರೆ. ನಾವು ಆ್ಯಕ್ಚುಲಿ ಎಲ್ಲ ಸೀರೆಗಳು ಮೊಳಕಾಲ್ಮೂರಲ್ಲಿ ತೊಗೊಂಡಿದ್ದು. ಮೊಳಕಾಲ್ಮೂರು ಕೆಲವೊಬ್ಬರು ಚಿತ್ರದುರ್ಗ ಹತ್ರ ಬರುತ್ತೆ, ಚಿತ್ರದುರ್ಗ ಡಿಸ್ಟಿಕ್ ಅಂತ ಹೇಳ್ತಾರೆ, ಕೆಲವೊಬ್ಬರು ಬಳ್ಳಾರಿ ಡಿಸ್ಟಿಕ್ ಅಂತ ಹೇಳ್ತಾರೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ಬಟ್ ಅದು ಬಳ್ಳಾರಿ ಡಿಸ್ಟಿಕಲ್ಲಿ, ಬಳ್ಳಾರಿ ಡಿಸ್ಟಿಕ್ ಅಂತ ಅನಿಸುತ್ತೆ. ಅಲ್ಲಿ ನಾವು ತೊಗೊಂಡಿದ್ದು. ನಾವು ಸ್ಯಾರಿ ಶಾಪಿಂಗ್ ಎಲ್ಲ ನಾವು ಮೊಳಕಾಲ್ಮೂರಲ್ಲೇ ಮಾಡಿದ್ದು. ನನ್ನ ಅಕ್ಕಂಗಾಗಲಿ, ನನ್ನ ಅಮ್ಮಂಗಾಗಲಿ, ನನಗಾಗಲಿ, ಮತ್ತು ಎಲ್ರಿಗೂ ಕೊಡೋಕ್ಕೆ ಆಗಲಿ ಮೊಳಕಾಲ್ಮೂರಲ್ಲೇ ತೊಗೊಂಡಿದ್ದು. ಇದು ನನ್ನ ಅಮ್ಮನ ಮುಹೂರ್ತದ ಸೀರೆ. ಇದು ಕ್ರೀಮ್ ವಿತ್ ಒಂಥರ ಲೈಟ್ ಪಿಂಕ್ ಸ್ಯಾರಿ, ದೊಡ್ಡ ಬಾರ್ಡರ್ ಸ್ಯಾರಿ ಇದು. ನಾವು ಇದು ಕುಚ್ಚೆಲ್ಲ ಕಟ್ಸಿದ್ವಿ, ಮಾಡಿಸಿದ್ವಿ. ಇಲ್ಲೇ ಗಂಗಾವತಿಯಲ್ಲೇ ಮಾಡಿಸಿದ್ದು. ನಮ್ಮ ಅರ್ಪಿತಾ ಬೋಟಿಕ್ ಅಂತ ಇದೆ ಗಾಂಧಿ ಚೌಕಲ್ಲಿ. ಅಣ್ಣ ಮೊದಲು ಇಲ್ಲೇ ಇದ್ದರು, ಎಲ್ಲಿ ಬಸವಣ್ಣ ಸರ್ಕಲಲ್ಲಿ. ಈಗ ಅವರು ಗಾಂಧಿ ಚೌಕಲ್ಲಿ ಮಾಡಿದ್ದಾರೆ ಅರ್ಪಿತಾ ಬೋಟಿಕ್ ಅವ್ರ ಹತ್ರ. ಎಲ್ಲ ಸೀರೆಗಳು ಕೂಡ ನನ್ನ ಅಕ್ಕಂದು, ನನ್ನ ಅಮ್ಮಂದು, ನನ್ನ ಸೀರೆ ಬ್ಲೌಸಸ್ ಆಗಲಿ ಎಲ್ಲ ಅಣ್ಣನ ಹತ್ರ ಮಾಡಿಸಿದ್ದು. ಸಾರಿ, ಇದು ಕುಚ್ಚು ಹಾಕ್ಸಿದ್ದು ಅಲ್ಲೇ. ಆ್ಯಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತೀನಿ. ಇನ್ನೊಂದು ವಿಷಯ ಏನಂದರೆ, ನನ್ನ ಅಕ್ಕ ಮದುಮಗಳು ಬ್ಲೌಸ್ ಕಾಸ್ಟ್ಲಿ ಆಗಿಲ್ಲ. I mean stitch ಮಾಡಿಸಿದ್ದು ದುಡ್ಡು ನನ್ನ ಅಮ್ಮನೇ ಕಾಸ್ಟ್ಲಿ ಆಗಿದ್ದು. ಡಿಸೈನ್ ಅಷ್ಟು ಡಿಸೈನ್ ನಮ್ಮಮ್ಮ ಮಾಡಿಸಿದ್ದು. ತೋರಿಸ್ತೀನಿ ನಾನು, ಇದು ಬ್ಲೌಸ್ ತೋರಿಸ್ತೀನಿ. ಇದು ನೋಡ್ತಾ ಇದ್ದೀರಲ್ವಾ, ಇದೇ ಈ ಕ್ರೀಮ್ ಸ್ಯಾರಿ ತೋರಿಸಿದ್ನಲ್ಲ, ಅದರದ್ದು ಬ್ಲೌಸು. ಆ್ಯಂಡ್ ನೆಕ್ ಬಂದುಬಿಟ್ಟು ಈ ರೀತಿ ಜಸ್ಟ್ ಡಬ್ಲ್ಯೂ ಶೇಪಲ್ಲಿ ಮಾಡಿಸಿದ್ದು. Because ಅಮ್ಮ ಬೇರೆ ನೆಕ್ ಯಾವುದು ಉಡಲ್ಲ, ಸೊ ಹಂಗೆ ಅಷ್ಟೇ ಇದು ಮಾಡಿಸಿದ್ದು. And sleeves semi sleeves, normal 4 inch 3.5 inch sleeves ಬರುತ್ತಲ್ಲ ಆ ರೀತಿ. ಆ್ಯಂಡ್ ಈ ವರ್ಕೆಲ್ಲ ಅಣ್ಣನ ಹತ್ರನೇ ಮಾಡಿಸಿದ್ದು ನಾವು. ಆ್ಯಂಡ್ ಇದು ತುಂಬ ಇಷ್ಟ ಆಗಿದ್ದು ನಮಗೆ, ಹಿಂಗೆ ಲೇಸ್ ಹಾಕಿ ಕೊಟ್ಟಿದ್ದಾರಲ್ವ, ಮುಂದೆ ನಾರ್ಮಲ್ ಇದು ಒಂದು ಸೈಡ್ ಡಿಸೈನ್ ಬರುತ್ತಲ್ವ ಆ ರೀತಿ. ಆ್ಯಂಡ್ ಈ ರೀತಿ ನಾವು ಎಲ್ಲ ಕುಂದನ್ ವರ್ಕ್, ನಾವು ಥ್ರೆಡ್ ವರ್ಕ್ ಮಾಡಿಸೋಣ ಅಂತ ಹೇಳಿದ್ವಿ. ನಮ್ಮಮ್ಮ ಬೇಡ, ನನಗೆ ಇದೇ ರೀತಿ ವರ್ಕ್ ಬೇಕು ಅಂತ ಹೇಳಿ ಈ ರೀತಿ ಕುಂದನ್ ವರ್ಕ್ ಮಾಡಿಸಿದ್ದು. ಇದು ಆ ಕ್ರೀಮ್ ಸ್ಯಾರಿಯ ಬ್ಲೌಸ್ ಅಮ್ಮಂದು. ಅಮ್ಮ ಈ ಸೀರೆನ ಅಕ್ಕಂದು ಮದುವೆ ಮುಹೂರ್ತಕ್ಕೆ ಹಾಕಿದ್ರು. ಮೇ 3, 2023 ಅಕ್ಕನ ಮದುವೆ ಆಗಿದ್ದು. ಅವತ್ತಿನ ದಿನ ಈ ಸೀರೆ ಹಾಕಿದ್ರು.
ಈ ರೀತಿ ನನ್ನ ಅಮ್ಮಂಗೆ ಬ್ಲೌಸ್ ಮತ್ತು ಸೀರೆ ಆಗಿತ್ತು. ಫುಲ್ ಲಕ್ಷಣ ಕಾಣಿಸ್ತಾ ಇದ್ರು.
ಸೆಕೆಂಡ್ ಸ್ಯಾರಿ ಅಮ್ಮಂದು ಎರಡನೇ ಸೀರೆ, ಅಕ್ಕನ ಮದುವೆ ರಿಸೆಪ್ಷನ್ಗೆ ಹಾಕಿದ ಸೀರೆ ತಗೊಬರ್ತೀನಿ. ಬ್ಲೂ ಸ್ಯಾರಿ. ಇದು ಸೀರೆ ಚೆನ್ನಾಗಿದೆಯೋ ಅಮ್ಮ ನಂಗೆ ಗೊತ್ತಿಲ್ಲ, ಹೇಳಲ್ಲ ನಾನು. ತುಂಬ ಚೆನ್ನಾಗಿದೆ ಆಯಿತಾ. ಅಮ್ಮ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು ಅವತ್ತು. ಓ ಫುಲ್ ಅಮ್ಮ ಫೋಟೋ ಹಾಕ್ತೀನಿ ನೋಡಿ ನೀವು ಬೇಕಾದರೆ.
ಈ ಸೀರೆಯಲ್ಲಿ ಅಂತೂ ಅಮ್ಮ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. ತುಂಬ ಜನ ಹೇಳಿದ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ. ಫುಲ್ ಮದುವೆ ಹುಡುಗಿ ಅಮ್ಮನ ಅಂತ ಫುಲ್ ಶಾಕ್ ಆಗಿದ್ರು ನನ್ನ ಅಮ್ಮನ ನೋಡಿ. ಚೆನ್ನಾಗಾಗಿತ್ತು ಅಮ್ಮಂಗೆ ಬ್ಲೂ ಸ್ಯಾರಿ.
ಈ ಸೀರೆನ ನಾವು ಇಲ್ಲೇ ಗಂಗಾವತಿಲಿ ಆರಾಧನಾ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿದ್ದು. ಫುಲ್ ಬ್ಲೂ ಸ್ಯಾರಿ, ಈ ರೀತಿ ಗೋಲ್ಡ್ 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 ಗೋಲ್ಡ್, ಇದು ಈ ರೀತಿ ಕುಚ್ ಮಾಡಿಸಿದ್ದು. ಇದು ಐರನ್ ಎಲ್ಲ ಹೋಗಿದೆ. ಇದು ಈ ರೀತಿ ಫುಲ್ ಬ್ಲೂ ಸ್ಯಾರಿ. ಇದ್ರದ್ದು ಬ್ಲೌಸ್ ಮಾತ್ರ ತೋರಿಸ್ತೀನಿ. ಇದು ಅಮ್ಮನ ಬ್ಲೂ ಸ್ಯಾರಿಯ ಬ್ಲೂ ಬ್ಲೌಸ್. ನಾವು ಯಾವುದು ಬೇಡ ಬೇಡ ಅಂತ ಹೇಳ್ತೀವೋ ಅದೇ. ನಾವು ಇದು ಯಾವುದು ವರ್ಕ್ ಬೇಡ ಅಂದರೆ ಕುಂದನ್ ಇದೆಲ್ಲ ಸ್ಟೋನ್ ಸ್ಟೋನ್ ಸ್ಟೋನ್ಸ್ ಎಲ್ಲ ಇದೈತಲ್ಲ, ಇದೆಲ್ಲ ಬೇಡ ಅಂತ ಹೇಳಿದ್. ಬಟ್ ನನ್ನಮ್ಮ ಇದೇ ಬೇಕು ಅಂತ. ಇದು ಜಸ್ಟ್ ಹಿಂಗೆ ಗಡ್ಗೆ ಶೇಪ್ ಬರುತ್ತಲ್ವ ಆ ರೀತಿ, ಹಿಂಗೆ ಪೆಟಲ್ ಶೇಪ್ ಅಂತಾರಲ್ವ ಆ ರೀತಿ ಒಂದು ಪೆಟಲ್ ಶೇಪ್ ಮಾಡಿಸಿ ಇದೊಂದು ಕುಚ್ ಹಾಕ್ಸಿದ್ದು ಅಮ್ಮಂಗೆ. ಇದು ಹಾಕಿಸಿ ಜಸ್ಟ್ ಫ್ರಂಟ್ ಓಕೆ. ಇದು ಬ್ಯಾಕ್ ಡಿಸೈನ್. ಸ್ಲೀವ್ಸ್ಗೂ ಕೂಡ ಈ ರೀತಿ ಡಿಸೈನ್ ಮಾಡಿದ್ದು ಅಣ್ಣ.
ಫುಲ್ ಬ್ಲೌಸ್ ಫುಲ್ ಅಮ್ಮ ಕುಂದನ್ ವರ್ಕೆ ಮಾಡಿಸಿರೋದು. ಇದು ಅಮ್ಮನ ಬ್ಲೂ ಸ್ಯಾರಿಯ ಬ್ಲೌಸ್. ನಾನು ಉಟ್ಟಿದಂಥ ಸೀರೆಗಳನ್ನ ತೋರಿಸ್ತೀನಿ. ನಾನು ಅಕ್ಕನ ಮದುವೆಗೆ ನಾನು ಯಾವ ಸೀರೆ ಉಟ್ಟಿದ್ದೆ ಅಂತ. ಅಕ್ಕನ ಮದುವೆ ಮುಹೂರ್ತಕ್ಕೆ ನಾನು ಕ್ರೀಮ್ ಕಲರ್ ಸ್ಯಾರಿ ಹಾಕಿದ್ದೆ. ತಗೊಬರ್ತೀನಿ. ಇದು ನಾನು ಹಾಕಿದಂಥ ಸೀರೆ. ಅದೇ ಫಸ್ಟ್, ಅದೇ ಲಾಸ್ಟ್ ಹಾಕಿ ಗಾಡ್ರೇಜಲ್ಲಿ ಇಟ್ಟಿರೋದು, ಮತ್ತು ಹಾಕಲೇ ಇಲ್ಲ. ಇದನ್ನು ನಾವು ಬೆಂಗಳೂರು ಸುದರ್ಶನ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಇದು ಕ್ರೀಮ್ ಸ್ಯಾರಿ. ಸ್ಯಾರಿ ಫುಲ್ ಇದೇ ಥರ ಇದೆ, ಫುಲ್ ಕ್ರೀಮ್ ಕ್ರೀಮ್ ಗೋಲ್ಡಾ. ಸಖತ್ತಾಗಿತ್ತು. ನಾನು ಸಖತ್ತಾಗಿ ಕಾಣಿಸ್ತಾ ಇದೆ. ಫೋಟೋ ಹಾಕ್ತೀನಿ ನೋಡಿ.
ಇದು ನಾನೇ ಗೈಸ್, ಯಾರು ಅಂತ ಶಾಕ್ ಆಗಬೇಡಿ. ಮದುವೆ ಪ್ರಿಪ್ರೇಷನ್ಸಲ್ಲಿ ಓಡಾಡಿ ಸಣ್ಣ ಆಗಿದೆ.
ಈ ರೀತಿ ಕುಚ್ಚು ಹಾಕ್ಸಿದ್ದು ನಾವು ಸಿಂಪಲ್ಲಾಗಿ. ಇಲ್ಲಿ ಮುತ್ತು ಬಂದುಬಿಟ್ಟು, ಈ ಮುತ್ತು ಬಂದುಬಿಟ್ಟು ಈ ರೀತಿ ಸಿಂಪಲ್ ಕುಚ್ಚು ಕಟ್ಸಿದ್ದು. ಸೀರೆ ಫುಲ್ ಪ್ಲೇ ಅಂದರೆ ಈ ಸೀರೆ ಫುಲ್ ಹಿಂಗೆ ಇದೆ ಇದು ಸೀರೆ. ಆ್ಯಂಡ್ ಇದ್ರದ್ದು ಬ್ಲೌಸ್ ನಾನು ತೋರಿಸ್ತೀನಿ. ಆ ನನ್ನ ಕ್ರೀಮ್ ಸ್ಯಾರಿಯ ಬ್ಲೌಸ್ ಇದು. ನಾನು ಬೋಟ್ ನೆಕ್ ಮಾಡಿಸಿದ್ದೆ. ಹಿಂದೆ ಸೇಮ್ ಇದು ಪೆಟಲ್ ಶೇಪ್ ಬರುತ್ತಲ್ವ, ಆ ರೀತಿ ಮಾಡಿಸಿ, ಬ್ಯಾಕ್ ಹುಕ್ ಮಾಡಿಸಿ, ಇದೆಲ್ಲ ವರ್ಕ್ ಮಾಡಿಸಿದ್ದು. ಇದು ಫ್ಲವರ್ ಮತ್ತು ಲೀಫ್ದು ವರ್ಕ್ ಬರುತ್ತಲ್ವ, ಆ ರೀತಿ ಮಾಡಿಸಿದ್ದು. ಆ್ಯಂಡ್ ಸ್ಲೀವ್ಸ್ ಬಂದುಬಿಟ್ಟು ಪಫ್ ಸ್ಲೀವ್ಸ್, ಬಫ್ ಸ್ಲೀವ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಸ್ಲೀವ್ಸ್ ಮಾಡಿಸಿದ್ದು. ಈ ರೀತಿ ಅದು ಏನೋ ಪೆನ್ ಡಿಸೈನ್. ಆಮೇಲೆ ಇಲ್ಲಿ ಸ್ಲೀವ್ಸ್ಗೂ ಕೂಡ ಈ ರೀತಿ ವರ್ಕ್ ಮಾಡಿಸಿದ್ದು. ನಾನು ಬೋಟ್ ನೆಕ್ ಮಾಡಿಸಿದ್ದು. ಆ ಸೀರೆಗೆ ಸಖತ್ತಾಗಿ ಕಾಣಿಸುತ್ತೆ ಬೋಟ್ ನೆಕ್. ಈ ರೀತಿ ಬ್ಲೌಸ್, ಆ ಕ್ರೀಮ್ ಸ್ಯಾರಿ ಬ್ಲೌಸ್. ಇದನ್ನು ನಾನು ಅಕ್ಕಂದು ಮುಹೂರ್ತಕ್ಕೆ ಹಾಕಿದ್ದು, ಮೇ 3ಕ್ಕೆ ತಾಳಿ ಅಂತೀವಲ್ಲ, ತಾಳಿ ಕಟ್ಟೋ ಟೈಮಲ್ಲಿ ಈ ಸೀರೆನ ನಾನು ಹಾಕಿದ್ದು. ನೆಕ್ಸ್ಟ್ ಸೀರೆ ನಾನು ಅಕ್ಕನ ರಿಸೆಪ್ಷನ್ಗೆ ಹಾಕಿದಂಥ ಸೀರೆ. ರಿಸೆಪ್ಷನ್ ಮೇ 7, 2023, ನಮ್ಮ ಗಂಗಾವತಿಲೇ ಆಗಿತ್ತು, ನೀಲಕಂಠೇಶ್ವರ ಚೌಟ್ರಿಲಾಗಿತ್ತು. ಈ ಸೀರೆ ಇದು ನಾವು ಮೊಳಕಾಲ್ಮೂರಲ್ಲಿ ತೊಗೊಂಡಿದ್ದು ನಾವು. ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ರೆಡ್ ಸ್ಯಾರಿ ಇದು. ಆ್ಯಕ್ಚುಲಿ ರೆಡ್ ಬ್ಲೌಸೇ ಬಂದಿದೆ. ಅಮ್ಮ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ನಾನು ಸ್ಟಿಚ್ ಮಾಡಿಸಿಲ್ಲ. ಬಟ್ ಇದಕ್ಕೆ ನನ್ನ ಕಾಂಬಿನೇಷನ್ ಯಾವ್ದು ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡಿ. ಆ ರೆಡ್ ಸ್ಯಾರಿಗೆ ನಾನು ಬ್ಲೂ ವೆಲ್ವೆಟ್ ಬಟ್ಟೆ ಬರುತ್ತಲ್ವ, ವೆಲ್ವೆಟ್ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡಿಸಿದ್ದು. ಯಾವುದೇ ರೀತಿಯ ವರ್ಕ್ ಮಾಡಿಸಿರಲಿಲ್ಲ, ಜಸ್ಟ್ ಈ ರೀತಿ ಬೀಡ್ಸ್ ಹಾಕ್ಸಿದ್ದು ಇದೊಂದು. Because ಇದು ಈ ಬ್ಲೌಸ್ ಪೀಸಲ್ಲೇ ಈ ರೀತಿ ಡಿಸೈನ್ ಬಂದಿತ್ತು. ನಾನು ನೋಡಿಬಿಟ್ಟೆ ತೊಗೊಂಡಿದ್ದೆ. ಒಳ್ಳೆ ಕಾಂಬಿನೇಷನ್ ಆಯಿತಾ, ರೆಡ್ ವಿತ್ ಬ್ಲೂ. ನೀವು ಟ್ರೈ ಮಾಡಿ ಬೇಕಾದರೆ. ಈ ರೀತಿ ಇಲ್ಲಿ ಫ್ಲವರ್ ಸ್ಲೀವ್ಸ್ ಎಲ್ಲ ಹಿಂಗೆ ಆ ರೀತಿ ಮಾಡಿಸಿ, ಆ್ಯಂಡ್ ಇದು ಈ ರೀತಿ ಬೀಡ್ಸ್ ಈ ರೀತಿ ಹಾಕ್ಸಿದ್ದು. ಆ್ಯಂಡ್ ಇಲ್ಲಿ ಇದು ಹಿಂದ್ಗಡೆ ಈ ಥರ ಬ್ಯಾಕ್ ಹುಕ್ಕಲ್ಲ, ಫ್ರಂಟ್ ಹುಕ್ಕೆ ಮಾಡಿಸಿದ್ದು. ಈ ರೀತಿ ಹಾಕ್ಸಿದ್ದು ಅಷ್ಟೇ ರೆಡ್ ಸ್ಯಾರಿಗೆ. And this is blue blouse. Front ಈ ರೀತಿ ಇದು ಕಾಣಿಸುತ್ತಲ್ವಾ, ಈ ರೀತಿ ಫ್ರಂಟ್ ಮಾಡಿಸಿದ್ದು. ಓಹ್, ಸೀರೆ ಹಾಕಿ ಓಡಾಡಿದ್ದಂತೂ ಯಪ್ಪ ಹೆವಿ. ಅದು ಅಕ್ಕನ ಮದುವೆ ಓಡಾಟ ಗೊತ್ತಿರೋದಲ್ವ, ಫುಲ್ ಕೆಲಸ ಕಷ್ಟ ಆಗಿತ್ತು. ಇದು ಫುಲ್ ಸಾಫ್ಟ್ ಇದೆ, ವೆಲ್ವೆಟ್ ಬಟ್ಟೆ ಅಲ್ವಾ. Red saree with blue blouse, ಒಳ್ಳೆ ಕಾಂಬಿನೇಷನ್ ಮಾತ್ರ. ಇದು ನಂದು ಫೇವ್ರೇಟ್. ಆ್ಯಂಡ್ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಇದರಲ್ಲಿರೋದು ನನ್ನ ತಮ್ಮಂದರು. ಇನ್ನೊಬ್ಬ ದತ್ತು ತಮ್ಮ ಇದ್ದಾನೆ, ಅವನು ಎಕ್ಸಾಮ್ ಇತ್ತು ಅಂತ ರಿಸೆಪ್ಷನ್ ಮಿಸ್ ಆಗಿದ್ದ.
ಇದಕ್ಕೆ ನಾವು ಕುಚ್ಚು ಹಾಕ್ಸಿದ್ವಲ್ಲ, ಎಲ್ಲದೂ ಅಣ್ಣನ ಹತ್ರನೇ, ಅರ್ಪಿತಾ ಬೋಟಿಕ್. ನಂಗೆ ಅಣ್ಣನ ಹೆಸರೇ ನೆನಪು ಬರ್ತಿಲ್ಲ. ಅರ್ಪಿತಾ ಬೋಟಿಕ್ ಅಂತ ಇದೆ, ಗಾಂಧಿ ಚೌಕಲ್ಲೇ ಐತಿ. ಅಲ್ಲಿ ಅಣ್ಣನ ಹತ್ರನೇ ಸ್ಟಿಚ್ ಮಾಡಿಸಿದ್ದು ಎಲ್ಲ ಸೀರೆಗಳನ್ನ. And coming to the most important, ನನ್ನ ಅಕ್ಕ. ಅವಳು ಸುಮಾರು ಸೀರೆಗಳು ತೊಗೊಂಡ್ಲು, ಬೇಕಾಗುತ್ತೆ ಆ ಪೂಜೆಗೆ ಈ ಪೂಜೆಗೆ ಅಂತಂದು. ಬಟ್ ಮೇನ್ ಮುಹೂರ್ತದ ಸೀರೆ ಒಂದು ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ಸೀರೆ, ಇನ್ನೊಂದು ಅಲ್ಲೇ ಅವಳ ಹತ್ರ ಇದೆ ಅನಿಸುತ್ತೆ, ಬಟ್ ಇಲ್ಲಿರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಅವಳ ಹತ್ರ ಅವಳು ತೊಗೊಂಡೋಗಿದ್ದಾಳೆ. ಇಲ್ಲಿರೋದು ಮುಹೂರ್ತದ ಸೀರೆ ಒಂದು. ಆ್ಯಂಡ್ ರಿಸೆಪ್ಷನ್ಗೆ ಅಂದರೆ ಮುಹೂರ್ತ ಆದಮೇಲೆ ಒಂದು ಸೀರೆ ಉಟ್ಕೋಬೇಕು ಆ ರೀತಿ ಅಂತ ಒಂದು ಸೀರೆ ತೊಗೊಂಡಿದ್ಲು, ಅದು ಒಂದು ತೋರಿಸ್ತೀನಿ. ಅವೆರಡು ಕಾಸ್ಟ್ಲಿ ಸೀರೆ ಅವಳದು. ಅದ್ರದ್ದು ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ಈಗ. ಆ್ಯಂಡ್ ಫಸ್ಟು ರಿಸೆಪ್ಷನ್ಗೆ ಹಾಕಬೇಕು ಅಂದ್ಕೊಂಡಿದ್ಲಲ್ವ, ಆ ಸೀರೆ ತೋರಿಸ್ತೀನಿ. Because ರಿಸೆಪ್ಷನ್ಗೆ ಹಾಕಲೇ ಇಲ್ಲ. ಆ್ಯಂಡ್ ಇದುವರೆಗೂ ಆ ಸೀರೆ ತೊಗೊಂಡು ಬ್ಲೌಸ್ ಸ್ಟಿಚ್ ಮಾಡಿಸಿ ಇನ್ನೂ ಹಾಕಿಲ್ಲ, ಗೋಡ್ರೇಜಲ್ಲೇ ಇಟ್ಟು ಹೋಗಿದ್ದಾಳೆ. ಆ ಬ್ಲೌಸ್ನ, ಸಾರಿ, ಆ ಸೀರೆನ ತೊಗೊಬರ್ತೀನಿ. ಪಿಕಾಕ್ ಗ್ರೀನ್ ಅಂತಾರಲ್ವ, ಪಿಕಾಕ್ ಗ್ರೀನಾ, ಪಿಕಾಕ್ ಬ್ಲೂ, ಅದು ಜೊತೆ ಇದು ಒಂದ್ಸಲ ಹುಟ್ಟಿಲ್ಲ ಅನ್ಸುತ್ತೆ, ಅಮ್ಮ ಏನೋ ಉಡಕ್ಕಿ ಹಾಕಿದ್ರು, ನೆನಪಾಗ್ತಿಲ್ಲ. ಈ ಸೀರೆ ಮಾತ್ರ ಸಖತ್ತಾಗಿದೆ. ಇದು ಈ ಬಾರ್ಡ್ರ್ ನಂಗೆ ಇಷ್ಟ. ಇದು ಕುಚ್ಚು. ಈ ಸೀರೆನ ಹಾಕಲೇ ಇಲ್ಲ ಅವಳು. ಪಿಕಾಕ್ ವಿತ್ ಆ್ಯಂಡ್ ಇದೇನು ಒಂಥರ ಚಾಕ್ಲೇಟ್ ಬ್ರೌನ್ ಆ ರೀತಿ.
ನೇರಳೆ ಕಲರ್ ಇದು. ಬ್ಲೌಸ್ ಕೂಡ ನೇರಳೆ ಕಲರ್ ಬಂದಿದೆ. ಇದು ಸೀರೆ, ರೇಷ್ಮೆ ಸೀರೆ. ಆ್ಯಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತೀನಿ. ಇದು ಬ್ಲೌಸ್. ಇದು ಓವಲ್ ಶೇಪ್. ಅಮ್ಮಂದು ಒಂದು ಬ್ಲೂ ಬ್ಲೌಸ್ ನೋಡಿದ್ರಲ್ಲ, ಆ ರೀತಿನೇ ಸ್ವಲ್ಪ ಓವಲ್ ಶೇಪ್. ಬಟ್ ಅವಳು ಥ್ರೆಡ್ ವರ್ಕ್ ಮಾಡಿಸಿದ್ದು. ಅಂದರೆ ಥ್ರೆಡ್ ವರ್ಕ್ ಆದರೆ ಸ್ವಲ್ಪ ಸ್ವಲ್ಪ ವರ್ಷ ಇರುತ್ತೆ, ಏನು ಹಾಳಾಗಲ್ಲ ಆ ರೀತಿ. ಇದು ಸ್ಲೀವ್ಸ್ಗೆ 3/4 ಸ್ಲೀವ್ಸ್, ಹಾಳಾಗಲ್ಲ ಅಂತಂದು ಅವಳು ಥ್ರೆಡ್ ವರ್ಕ್ ಮಾಡಿಸಿದ್ದು. ಇದು ಕುಂದನ್ನು ಮತ್ತು ಸ್ಟೋನ್ಸ್ ಎಲ್ಲ ಹಾಕ್ಸ್ತೀವಲ್ಲ, ತುಂಬ ಬೇಗ ಉದುರೋಗ್ಬಿಡುತ್ತೆ, ಅದು ಫೇಡ್ ಆಗಿಬಿಡುತ್ತೆ, ಕಲರ್ ಹೋಗ್ಬಿಡುತ್ತೆ ಅಂತ. ಇದು ಆ ಸೀರೆಯ ಬ್ಲೌಸ್. ಚೆನ್ನಾಗಿದೆಯಾ? ಹೇಗಿದೆ ತಿಳಿಸಿ. And last most favourite of my ಅಕ್ಕಾಸ್, ಅವಳಿಗೆ ಫೇವ್ರೇಟ್, ಅವಳದು ಮುಹೂರ್ತದ ಸೀರೆ. ಯಾರಿಗೇ ಆಗಲಿ ಅವ್ರದ್ದು ಮದುವೆ ಸೀರೆ ಅಂತ ಅಂದರೆ ಫೇವ್ರೇಟ್ ಅಂತ ಇರುತ್ತಲ್ವ, ಆ ರೀತಿನೂ ತುಂಬ ಸಖತ್ತಾಗಿದ್ಲು ನನ್ನ ಅಕ್ಕ ಆ ಸೀರೆಲಿ. ಸೀರೆ ಚೆನ್ನಾಗಿ ಕಾಣಿಸ್ತಾ ಇದ್ಲು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. <laughs> ಫುಲ್ ವೈಟ್ ಅಥವಾ ಕ್ರೀಮ್ ಸ್ಯಾರಿ ಅಂತಲೇ ಹೇಳ್ಬೋದು. <laughs> ಸೀರೆ ಬಂದ್ಬಿಟ್ಟು ಹಿಂಗಿದೆ ಸ್ಯಾರಿ. ಈ ಬಾರ್ಡರ್ ನೋಡಿ, ಬಾರ್ಡ್ರೇ ಸ್ಪೆಷಲ್, ಸ್ಪೆಷಲ್ ಬಾರ್ಡರ್. ಹೇಳಿದ್ದೀನಿ ನಾನು ನನ್ನ ಅಮ್ಮ ಹಂಗೆ, ನನ್ನ ಮದುವೆಗೆಲ್ಲ ನಾನು ಸೀರೆ ಶಾಪಿಂಗ್ ಎಲ್ಲ ಮಾಡಲ್ಲ, ನನ್ನ ಅಮ್ಮಂದು ನನ್ನ ಅಕ್ಕಂದು ಸುಮಾರಿದೆ ಅಂತಂದು. So no shopping for my ಮದುವೆ, because ಇದನ್ನೇ ಹಾಕ್ಬೋದು. ಇದ್ರ ಬ್ಲೌಸ್ ಮಾತ್ರ ಸಖತ್ತಾಗಿದೆ, ರೆಡ್ ಬ್ಲೌಸ್. ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು ನನ್ನ ಅಕ್ಕ. ಇದು ನನ್ನ ಅಕ್ಕನ ಮುಹೂರ್ತದ ಸೀರೆ. ಇದು ಕುಚ್ಚು ನೋಡಿ ಗೈಸ್, ಹೋ ಫುಲ್ ಈ ರೀತಿ. ಬಾರ್ಡರ್ ನೋಡಿ. ಇದು ನನ್ನ ಅಕ್ಕಂದು ಮುಹೂರ್ತದ ಸೀರೆ. ಆ್ಯಂಡ್ ಬ್ಲೌಸ್ ತೋರಿಸ್ಬೇಕಾ? ತೋರಿಸ್ತೀನಿ. And this is her blouse. ಇದು ನನ್ನ ಫೇವ್ರೆಟ್. ಈ ಕುಚ್ಚಿದಲ್ವಾ, ಇದಕ್ಕೂ ಕೂಡ ಅವಳು ಥ್ರೆಡ್ ವರ್ಕೇ ಮಾಡಿಸಿದ್ದು. ಇದು ಮಾತ್ರ ಸ್ವಲ್ಪ ಸ್ಟೋನ್ಸ್ ಹಾಕ್ಸಿದ್ದು. ನೋಡಿ, ಸಖತ್ತಾಗಿದೆ ಅಲ್ವಾ? ಈ ರೀತಿ ಒಂದು ಡಿಸೈನ್, ಟೆಂಪಲ್ ಡಿಸೈನ್ ಅಂತ ಏನೋ ಅನಿಸುತ್ತೆ. ಫುಲ್ ಹಿಂಗೆ ಸ್ಲೀವ್ಸ್ಗೆಲ್ಲ ಈ ರೀತಿ ಬೀಡ್ಸ್ ಹಾಕ್ಸಿದ್ದಾಳೆ. ಇದು ಇದು ನನ್ನ ಅಕ್ಕನ ಮುಹೂರ್ತದ ಸೀರೆಯ blouse.
Pretty pretty prettiest bride ನನ್ನ ಅಕ್ಕ.
ಇದಿಷ್ಟು ನನ್ನ ಅಕ್ಕನ ಸೀರೆಯ, ನನ್ನ ಅಕ್ಕನ ಮದುವೆಯ ಸೀರೆ ಮತ್ತು ಬ್ಲೌಸಸ್, ಬ್ಲೌಸ್ ಡಿಸೈನ್ಸ್. ಈ ಬ್ಲೌಸ್ ಸ್ಟಿಚಿಂಗ್, ಬ್ಲೌಸ್ ವರ್ಕಿಗೆ ಒಂದು 40ರಿಂದ 50 ಸಾವಿರ ಖರ್ಚು ಮಾಡಿದ್ದೀವಿ ಅನ್ಸುತ್ತೆ ನಮಗೆ. ತುಂಬ ಕಾಸ್ಟ್ಲಿ ಆ ಬ್ಲೌಸ್ ಡಿಸೈನ್ ಮಾಡಿಸೋದು, ಆ ವರ್ಕ್ ಮಾಡಿಸೋದು. ಓ, ಹೆವಿ ಕಾಸ್ಟ್ಲಿ ಮಾತ್ರ. ಅಷ್ಟೇ. ಇನ್ನೂ ಇನ್ನೂ ಎರಡು ಸೀರೆ ಇತ್ತು. ನನ್ನ ಅಕ್ಕನ ಹತ್ರ ಇದೆ ಅನ್ಸುತ್ತೆ ಅದು. ಇನ್ನೊಂದು ಗ್ರೀನ್ ಸ್ಯಾರಿ ಇದೆ, ಅದು ತುಂಬ ಚೆನ್ನಾಗಿದೆ. ಅವಳ ಫ್ರೆಂಡ್ ಕೊಟ್ಟಿದ್ದು ಅದು ಸೀರೆ. ಕಾಂಚೀಪುರಂ ಅಂತ, ಹಾಂ, ಕಾಂಚೀಪುರಂ ರೇಷ್ಮೆ ಅದು. ಗ್ರೀನ್ ವಿತ್ ಪಿಂಕ್ ಸ್ಯಾರಿ. ಅದರಲ್ಲೂ ಸಖತ್ತಾಗಿ ಕಾಣಿಸ್ತಾ ಇದ್ಲು ನನ್ನ ಅಕ್ಕ. ಅಷ್ಟೇ ಇವತ್ತಿನ ವಿಡಿಯೋ, ಈ ಬ್ಲೌಸ್ ಡಿಸೈನ್ಸ್ ವಿಡಿಯೋ. ನಿಮ್ಗೆ ಯಾವುದಾದ್ರೂ ಬ್ಲೌಸ್ ಡಿಸೈನ್ ಇಷ್ಟ ಆಗಿದ್ದರೆ, ಬ್ಲೌಸ್ ವರ್ಕ್ ಮಾಡಿಸಿರೋದು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until bye.